ಸಂಸ್ಕಾರ ಎಷ್ಟು ಚೆನ್ನಾಗಿ ಕಲಿಸ್ಯಾರಪ್ಪ, ಏನು ಸಂಸ್ಕಾರ ಕಲಿಸ್ಯಾರ, ಏನು ತುಳಸಿ ಲಗ್ನ ಮಾಡೋದು ಕಲಿಸ್ಯಾರ. ಬಸವಣ್ಣ ಅಂದ, ನರಕ ಲಗ್ನ ಮಾಡಬೇಡ್ರು, ತುಳಸಿಗೆ ಲಗ್ನ ಮಾಡಬೇಡ್ರು, ನಿಮ್ ಮಕ್ಕಳಿಗೆ ಲಗ್ನ ಮಾಡ್ರೆ ನಾವು ತುಳಸಿಗೆ ಲಗ್ನ ಮಾಡ್ತೇವೆ. ಸಂಸ್ಕಾರ, ಸಂಸ್ಕಾರ. ಪಟಾಕಿ ಆರಿಸಬೇಡ್ರು, ಜೀವ ಜಂತುಗಳು ಹಾಳಾಗ್ತದಂತಂದ್ರ ಸತ್ತಾಗಲೂ ಪಟಾಕಿ, ಗೆದ್ದಾಗಲೂ ಪಟಾಕಿ, ಹೆಣ ಹೆತ್ತುವಾಗಲೂ. ಓ, ಇದು ನಮ್ಮ ಸಂಸ್ಕೃತಿ. ಇದೇನು ಸಂಸ್ಕೃತಿ, ಇದೇನು ಸಭ್ಯತೆ? ಏನ್ ನೋಡ್ಬೇಕು ಒಬ್ಬೊಬ್ಬರು ಭಾಷಣ, ನಮ್ಮ ದೇಶದ ಸಂಸ್ಕೃತಿ. ಹೇ, ಏನ್ ನಿನ್ ದೇಶದ ಸಂಸ್ಕೃತಿ ಏನಪ್ಪಾ ಹೇಳು, ಏನ್ ಹೇಳು?
ಏನು ಮಾಡಿದ್ರಿ ಗಾಂಧಿಯನ್ನ? ಗಾಂಧಿಯನ್ನ ಗುಂಡಿಟ್ಟು ಕೊಂದ್ರಿ, ಬುದ್ಧನನ್ನ ಈ ದೇಶದಿಂದ ಓಡಿಸಿದ್ರಿ, ಬಸವಣ್ಣನವರನ್ನ 12 ಗಂಟೆಗೆ ಕಲ್ಯಾಣದಿಂದ ಓಡಿಸಿದ್ರು ಸ್ವಾಮಿ. ಏನು ತಪ್ಪು ಮಾಡಿದ್ದ? ಹರಳಯ್ಯನ ಮನೆಗೆ ಹೋಗಿ ಊಟ ಮಾಡಿದ ತಪ್ಪ? ಮಾದಾರ ನನ್ನ ಮಗ ಅಂತ ಹೇಳಿದ ತಪ್ಪ? Character is loss, everything is loss ಅಂತ ಹೇಳುವಂತ ವೈದಿಕರು ನೀವು. ಒಬ್ಬರು ಸೂಳೆಯನ್ನ ಕ್ಯಾರೆಕ್ಟರ್ ಅಲ್ಲ ಅದು, ಅವಳು ತನುವನಪ್ಪಿ ಸುಖವ ಕೊಡುವಳಲ್ಲದೆ ಮನವನಪ್ಪಿ ಸುಖವ ಕೊಡುವಳೆ ಅಂತೇಳಿ ಆ ಸೂಳೆಯರನ್ನ ಶರಣೆಯರನ್ನಾಗಿ ಮಾಡಿದ ತಪ್ಪ? ಏನು ಸ್ವಾಮಿ ಬಸವಣ್ಣ ಏನು ಮಾಡ್ದ ಅಂತ ಹೇಳಿ ನೀವು ಓಡಿಸಿದ್ರೆ? ಯಾರು ಓಡಿಸಿದವರು? ಏನು ಇಸ್ಲಾಮರು ಓಡಿಸಿದ್ರಾ? ಕ್ರೈಸ್ತರು ಓಡಿಸಿದ್ರಾ? ಇದೇ ಮತೀಯವಾದಿಗಳು, ಇದೇ ಮತೀಯವಾದಿಗಳು, ಇದೇ ಪುರೋಹಿತರು, ಇದೇ ಗೋವಿಂದ ಭಟ್ಟ, ಇದೇ ನಾರಾಯಣ ಕರ್ಮಿತ, ಇದೇ ಕೊಂಡಿ ಮಂಚಣ್ಣ 12 ಗಂಟೆಗೆ ಬಸವಣ್ಣವ್ರನ್ನ ಓಡಿಸಿದ್ರು ಸ್ವಾಮಿ, ಓಡಿಸಿದ್ರು.